ಅದು ನನ್ನ ಚಪ್ಪಲ್, ನನ್ನ ಕೆಂಪು ಚಪ್ಪಲ್.
ಇದು ನಮ್ಮ ಮನೆಯ ಹತ್ತಿರದ ದಾರಿ. ಏ ಅಕಲ್ಲಿ ಬೈಯುದು. ಹಾ, ಹೋಗು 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 ಹೋಗು. ಏ ಏ ಏ ನೋಡಿ, ನಮ್ಮ ಕಾರ್ತಿಕ್ ಓಡಿಕೊಂಡು ಬರ್ತಾ ಇದ್ದಾನೆ ಬಾರಿ ಖುಷಿಯಲ್ಲಿ.
ನೀರಲ್ಲಿ ಬಾ, ನೀರಲ್ಲಿ ನೀರಲ್ಲಿ ಬಾ.
ಓ ಕಾರ್ತಿಕ್ ಬಂದ. ನಮ್ಮ ನಾಯಿ ನೋಡಿ. ನಮಸ್ತೆ ವೀಕ್ಷಕರೇ, T D Talapady vlog ಚಾನೆಲ್ಗೆ ಸ್ವಾಗತ. ನಾವು ಇವತ್ತು ಭಾನುವಾರ ಆದ ಕಾರಣ ರಜೆ, ಹಾಗಾಗಿ ಈಗ ಸ್ವಲ್ಪ ಮಳೆ ಬಿಟ್ಟಿದೆ. ಹಾಗೆ ನಾವೊಂದು ಎರಡು ಮೂರು ಜನ ಸೇರಿ ವಾಕಿಂಗ್ ಹೋಗ್ತಿದ್ದೇವೆ. ಆಗ ಬೆಳಿಗ್ಗೆಯಿಂದ ಫುಲ್ಲು ಮಳೆ ಇತ್ತು, ಈಗ ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆಗಿದೆ. ನೋಡಿ, ನಮ್ಮ ಇಲ್ಲೆಲ್ಲ ಈ ರಸ್ತೆ ಖಾಲಿ ಉಂಟು ಈಗ. ನೋಡಿ ಇಲ್ಲಿ,
ಅಪ್ಪ, ಅಲ್ಲಿ ನೋಡಿ ಅಪ್ಪ.
ಹಾ ನೋಡಿ ಇಲ್ಲಿ ನೀರು ಬೀಳ್ತಾ ಉಂಟು. ಅದರ ಮಧ್ಯದಲ್ಲಿ ಒಂದು ನೀರು ಹರಿದು ಬರ್ತಾ ಉಂಟು.
ಜಲಪಾತ ಜಲಪಾತ.
ಆಚೆಯಿಂದ ನೀರು ಬರ್ತಾ ಉಂಟಾ? ಆಚೆಯಿಂದ ನೀರು ಬರ್ತಾ ಉಂಟಾ?
ಹೌದು, ಇದು ನಮ್ಮ ಮನೆಗೇನೆ ಬರುದಲ್ಲ.
ಹ್ಮ್ ಎಲ್ಲಿಗೆ ಹೋದದ್ದು ನೀವೆಲ್ಲ? ಯಾಕೆ? Lucky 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 lucky
ಏಯ್! ಇಲ್ಲಯ್ಯ, ಅಯ್ಯ, ಅವಳು ಬರ್ತಾಳೆ.
lucky lucky ಬಲ ಬಲ ಲಕ್ಕಿ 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 ಲಕ್ಕಿ. ನಮ್ಮ ನಾಯಿ ನೋಡಿ. ಬಲ ಲಕ್ಕಿ ಲಕ್ಕಿ.
ಅಪ್ಪ, ನಾವೆಲ್ಲ ನೀರಿದ್ದು ಲಾಗ್ ಮಾಡುವ.
ಹ್ಮ್ ನಾವು ಮೇಲೆ ನೀರಿನ ಆಚೆಲ್ಲ ಹೋಗಿ ಬರುವ.
ನಾವು ಇವತ್ತು ನೀರಿದ್ದೊಂದು ಲಾಗ್ ಮಾಡ್ತೀವಿ.
ಹಾ ಆಯ್ತು ಮಾಡಿ. ನೋಡಿ, ಮಳೆ ಬಂದು ಗಿಡ ಮರಗಳೆಲ್ಲ ಯಾವ ತರ ಕಾಣ್ತಾ ಉಂಟು, ಹಸಿರು ಹಸಿರಾಗಿ ಎಲ್ಲ. ನೋಡಿ, ತೆಂಗಿನ ಮರ ಎಲ್ಲ ಕೆಲವೆಲ್ಲ ನೀರಿಲ್ಲದೆಲ್ಲ ಸತ್ತಿತ್ತು, ಈಗೆಲ್ಲ ಸ್ವಲ್ಪ ಹಸಿರು ಹಸಿರಾಗಿ ಕಾಣ್ತಾ ಉಂಟು. ನೋಡಿ, ಇದು ನಮ್ಮ ಮನೆಯ ಸುತ್ತ ಇರುವಂತ ಗಿಡ ಮರಗಳ ಒಂದು ದೃಶ್ಯ. ಈಗ ನಾವು ನಮ್ಮ ಮನೆಯ ಕಡೆ ಬರುವಂತ ದಾರಿಯಲ್ಲಿ ಯಾವ ಥರ ಉಂಟು ಅಂತ ನೋಡು ನೋಡಿ ಅವರು ಮಕ್ಕಳಿಬ್ಬರು ಮುಂದೆ ಹೋಗಿ ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಇಲ್ಲಿ ದಾರಿಯಲ್ಲಿ ನಮಗೆ ಮಳೆಗಾಲದಲ್ಲಿ ಬರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಫುಲ್ಲು ನೀರು, ನೀರಿನಲ್ಲಿ ನಡ್ಕೊಂಡು ಬರುವಂಥ ಒಂದು ದಾರಿ ನಮ್ಮ ಮನೆಗೆ ಬರುವಂಥದ್ದು. ನೋಡಿ, ನೀರು ಇಲ್ಲಿಂದ ಆ ಕಡೆ ಹೋಗ್ತದೆ.
ಅಲ್ಲಿ ಕಾಲಿಷ್ಟು ಫುಲ್.
ಏ ಆಚೆ ಹೋಗ್ಬೇಡ, ಬನ್ನಿ.
ನೋಡಿ, ಇದೇ ನಾವು ನಡ್ಕೊಂಡು ಬರುವಂತ ದಾರಿ. ಮತ್ತೆ ಬೈಕಿನಲ್ಲಿ ಕೂಡ ನಾವು ಇಲ್ಲಿಂದಲೇ ಬರುದು. ಎಲ್ಲ ನೀರೆಲ್ಲ ನಮ್ಮ ದಾರಿಯಿಂದಲೇ ಬರ್ತುಂಟು ಈ ಮಳೆಗಾಲದಲ್ಲಿ. ನೋಡಿ, ಇಲ್ಲಿ ಎಲ್ಲ ಕೆಸರು ತುಂಬಿ ಉಂಟು. ನಮಗೆ ಇಲ್ಲಿ ಹೋಗ್ಲಿಕ್ಕೆನೆ ಬಹಳಷ್ಟು ಕಷ್ಟ ಆಗ್ತದೆ. ನೋಡಿ, ಇದು ಗುಡ್ಡದಿಂದ ಬರುವಂತ ನೀರು. ನೋಡಿ, ಇಲ್ಲಿ ಇಲ್ಲಿಂದ ನೀರು ಬರ್ತಿರುವುದು. ಅದೇಕೆಂದ್ರೆ ಈಗ ಮಳೆ ಬಂದು ಜಾಸ್ತಿ ಆದ ಕೂಡಲೇ ಗುಡ್ಡದಲ್ಲಿ ಹೊಸರಾಗಿ ಗುಡ್ಡದಿಂದ ಬರುವಂತ ಎಲ್ಲ ನೀರು ನೋಡಿ ಇಲ್ಲಿಂದ ಎಲ್ಲ ಬರ್ತಾ ಉಂಟು. ಅಲ್ಲಿ ಕಾಣ್ತಾ ಉಂಟು, ಫುಲ್ಲು ನೀರು ಬರ್ತಾನೆ ಉಂಟು. ನೋಡಿ, ಇಲ್ಲಿ ಫುಲ್ಲು ಕೆಸರು ತುಂಬಿದೆ. ಈ ಕೆಸರಿನಲ್ಲಿ ನಾವು ಬರುದು ನೋಡಿ, ನಡ್ಕೊಂಡು ಬರ್ಲಿಕ್ಕೆ ಸಮೇತ ಆಗುದಿಲ್ಲ ಇಲ್ಲಿ, ಆ ತರ ಕೆಸರುಂಟು ನೋಡಿ. ಇಲ್ಲೆಲ್ಲ ನಿಜವಾಗಿ ಇಲ್ಲಿ ಕಾರು ಬೈಕ್ ಎಲ್ಲ ಬರ್ಲಿಕ್ಕೆ ಆಗ್ತದೆ. ಈಗಂತೂ ಬರ್ಲಿಕ್ಕೆ ಆಗುದಿಲ್ಲ, ಖಾಲಿ ಬೈಕ್ ಮಾತ್ರ ಬರುದು. ಇಲ್ಲಿ ಫುಲ್ಲು ದಾರಿ ಎಲ್ಲ ಉದ್ದಕ್ಕೆ ನೀರುಂಟು. ನೋಡಿ, ಇಲ್ಲಿ ಸಣ್ಣದೊಂದು ಕೆರೆ, ನಮ್ಮದು ಸಣ್ಣ ಕೆರೆ. ನೋಡಿ, ಮಕ್ಕಳಿಗಂತೂ ನೀರಂತ ಹೇಳಿದ್ರೆ ಬಹಳಷ್ಟು ಖುಷಿ. ನೋಡಿ, ಇಲ್ಲಿ ನೀರಲ್ಲೆಲ್ಲ ಆಟ ಆಡ್ತಿದ್ದಾರೆ. ನೋಡಿ, ನೀರಲ್ಲಿ ಎಂತ ಮಾಡುದ ನೀರಲ್ಲಿ ನೀವು ಭಾರಿ ಖುಷಿಯಲ್ಲಿ ಆಟ ಆಡ್ತಿದ್ದಾರೆ. ನೋಡಿ, ಫುಲ್ಲು ನಮ್ಮ ಗುಡ್ಡ ಪ್ರದೇಶ.
ಅಲ್ಲಿ ಒಮ್ಮೆ ಹೋಗಿ ಒಮ್ಮೆ ನೋಡು, ಬಂದಿದೆ ಅಂತ.
ನೋಡಿ, ಇದು ನಮ್ಮ ಮನೆಗೆ ಹೋಗುವ ದಾರಿ. ನೋಡಿ, ಈ ದಾರಿಯಿಂದ ಬಂದ್ರೆ ನಮ್ಮ ಮೇನ್ ರಸ್ತೆ ಸಿಗ್ತದೆ. ಇದು ಇಲ್ಲಿ ಬಸ್ ಎಲ್ಲ ಹೋಗ್ತದೆ. MANGALORE ಟು ದೇವಿಪುರ ಇದೇ ರಸ್ತೆಯಲ್ಲಿ ಬಸ್ ಹೋಗುದು. ನೋಡಿ, ಒಂದು ಬೈಕ್ ಹೋಯ್ತು. ನೋಡಿ, ನಾವು ಅವತ್ತು ಬಸ್ಸು ಬಂದಿರುವ ಅವತ್ತು ಒಂದು ಬೋರ್ಡ್ ಹಾಕಿದ್ದೇವೆ.
ಅದು
ಆ ಬೋರ್ಡನ್ನು ಈಗ ನಿಮಗೆ ತೋರಿಸ್ತಿದ್ದೇವೆ. ಇದು ನೋಡಿ, ಪೊದರಲ್ಲಿ ತುಂಬಿದೆ. Bus stop. ಇಲ್ಲೆಲ್ಲ ಸ್ವಲ್ಪ ಜಾಗೃತೆ ಆಗ್ಬೇಕು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದ್ರೆ, ಯಾಕಂದ್ರೆ ಇಲ್ಲಿ ವೆಹಿಕಲ್ ಹೋಗ್ತಾನೆ ಇರ್ತದೆ.
ಇಲ್ಲಿ ನಮ್ಮ ಮನೆ ಮನೆ ನೋಡಿದ
ಒಂದು ಕಾರು ಗಾಡಿ ಅದೆಲ್ಲ ಬರ್ತದೆ. ಏ, ಆಚೆಲ್ಲಿಗೆ ಹೋಗುದು, ಈಚೆ ಬನ್ನಿ, ಅಲ್ಲಿ ಗುಡ್ಡದಲ್ಲಿ ಎಂತಾರು ಬರ್ಬೋದು.
ನಮ್ಮ ಮನೆ ಅಲ್ಲ.
ನೋಡೊಂದು ಬನ್ನಿ ಬನ್ನಿ, ಈಚೆ ಬನ್ನಿ, ಈಚೆ ಬನ್ನಿ, ಆಚೆ ಹೋಗ್ಬೇಡಿ.
ನಮ್ಮ ಮನೆ ಅಲ್ಲ.
ಹಾ, ಮನೆ ಹೌದು ನೋಡಿ.
ಅಲ್ಲಿ ಒಳಗೆ ಹೋಗಿದ್ದೀರಾ?
ಇಲ್ಲ, ನಾನು ಹೋಗ್ಲಿಲ್ಲ.
ಮತ್ತೆ ನಾನು ಹೋಗಿದ್ದೇನೆ.
ಈಗ ಸ್ವಲ್ಪ ಮಳೆ ಬಿಟ್ಟಿತ್ತು, ಆಗದಿಂದ ಮಳೆ ಜೋರು ಬರ್ತಾ ಇತ್ತು. ಮಹಾನ್, ನಾಳೆ ಶಾಲೆಗೆ ರಜೆ ಸಿಕ್ಕಬಹುದಾ?
ಆ ರಜೆ ಇಟ್ಕೊಳ್ಳು ಇಟ್ಕೊಳ್ಳು.
ಹಾ, ನೋಡಿ ಇವರ ಹತ್ರ ಕೇಳುವ, ನಾಳೆ ಶಾಲೆಗೆ ರಜೆ ಇರಬಹುದಾ?
ಹಾ
ಹಾ, ಅವನನ್ನು ಮದುಮಗಳಾಗಿನೇ ಮಾಡುದು ನೋಡು. ಅದು ಯಾರು ಮಹಾನ್ ಮದುಮಗಲ?
ಸರಿ ಸರಿ.
ಹಾ, ಅಲ್ಲಿ ಆಚೆ ಹೋದದ್ದು.
ಇದುವಾ?
ಹಾ,
ಹಾ ಹೌದು.
ಮದುಮಗಲ ಏನಂತ ಮುಖ ತೋರಿಸುದಿಲ್ಲ, ನಾಚಿಕೆ ಅಂತೆಯಾ?
ತೋರಿಸುದಿಲ್ಲ.
ಹೌದಾ? ಓ
ಬೈಕ್ ಮಾರಾಯ, ಬೈಕ್
ನೋಡಿ, ನಮ್ಮ ಕಾರ್ತಿಕ್ ಓಡಿಕೊಂಡು ಬರ್ತಾ ಇದ್ದಾನೆ ಬಾರಿ ಖುಷಿಯಲ್ಲಿ.
ನಮ್ಮ ಬೈಕ್. ನೀರಲ್ಲಿ ಬಾ, ನೀರಲ್ಲಿ ನೀರಲ್ಲಿ ಬಾ.
ಓ ಕಾರ್ತಿಕ್ ಬಂದ. ಎಲ್ಲಿಗೋದದ್ದು ನೀನು? ಎಲ್ಲಿಗೋದದ್ದು? ಏ, ನೀರಲ್ಲಿ ಆಟ ಆಡ್ಬೇಡಿ.
ನಾನ್ ಮನೇಲಿ ನಾನ್ ಮನೇಲಿ ಕಾಪಿ.
ಅಲ್ಲಿ ನೋಡ, ಈಗ ನಿಂಗೆ ತೋರಿಸ್ತೇನೆ. ಅಪ್ಪ ಅಲ್ಲಿ, ಅಪ್ಪ ನಾವು ಅಲ್ಲಿ ಹೋಗುವ.
ಹ್ಮ್
ಅಪ್ಪ ಅಪ್ಪ
ಆ ತೋಟಲ್ಲಿ.
ಆ ಅದು ನೀರು ಬರೋ ಶಬ್ದ ಕೇಳ್ತಾ ಉಂಟು.
ಈಗ ಅದಿಲ್ಲಿ, ಅದು ಈಗಲ ಅದು ಅಲ್ಲಿಂದ
ನೋಡಿ, ನಾವು ಈಗ ನಾವು ನೀರಿಗೆ ಜಂಪ್ ಮಾಡ್ಬೇಕು.
ಏ ಅಕ್ಕವ ಎಲ್ಲ ಒದ್ದೆ ಅದಲ್ಲ. ಏ ಮಕ್ಕಳ ಕೆಲಸದಲ್ಲಿ ಆಗ್ಲಿಲ್ಲ, ಇಡ್ಡಿ ಕೆಸರನ್ನೆಲ್ಲ ಮೈ ಮೇಲೆ ಹಾಕೊಳ್ತಿದ್ದಾರೆ. ಏ ಈ ಮಕ್ಕಳೊಟ್ಟಿಗೆ ಬಂದ್ರೆ ಬಹಳಷ್ಟು ಕಷ್ಟ. ರೋಡಲ್ಲಿ ಆಚೆ ಈಚೆ ಆಚೆ ಈಚೆ ಓಡುವುದರಲ್ಲಿ ಜಾಗ್ರತೆ ಮಾಡಿಕೊಳ್ಬೇಕಾಗ್ತದೆ. ವಾಪಸ್ ಮೋಡ ಬರ್ತಾ ಉಂಟು. ಇನ್ನೀಗ ಮಳೆ ಬರುವ ಮೊದಲು ನಾವು ಮನೆಗೆ ಹೋಗಿ ಮುಟ್ಟಬೇಕು. ನೋಡಿ, ಇಲ್ಲಿ ಒಂದು ಸಣ್ಣ ನೀರಿನ ಕೊಳನೆ ಆಗಿದೆ. ಇದಕ್ಕೆಂದ್ರೆ ನೀರು ಬಂದು ಇಲ್ಲಿ ಫುಲ್ಲು ತುಂಬುದು. ನೋಡಿ, ಮಕ್ಕಳಂತೂ ನೀರಲ್ಲಿ ಆಡಿ ಭಾರಿ ಖುಷಿಯಲ್ಲಿದ್ದಾರೆ. ಏ, ಅವರನ್ನೆಲ್ಲ ಒದ್ದೆ ಮಾಡಬೇಡಿ ನೀರಲ್ಲಿ. ಹಾ, ಹೋಗು ಹೋಗು ಹೋಗು, ಜಾಸ್ತಿ ಅಲ್ಲಿ ಗುಂಡಿಯಲ್ಲಿದ್ರೆ. ಏ ಸಾಕು, ಹೋಗು
ಗುಂಡಿಲ್ಲ, ನೋಡಿ ನೋಡಿ, ಇದು ನಮ್ಮ ಈಜುಕೊಳ ಈಜುಕೊಳ.
ಹೋಗು. ಹಾ, ಇವರದ್ದು ಈಜುಕೊಳ ಅಂತ. ಏ, ಮೇ ಮೇಲೆಲ್ಲ ನೀರು ಹಾಕೊಳ್ಬೇಡಿ,
ನೋಡಿ, ಇದು ನಮ್ಮ ಈಜುಕೊಳ.
ಬನ್ನಿ ಹೋಗು. ನಮ್ಮದು ತಿರುಗಾಡಿ ಎಲ್ಲ ಆಯ್ತು, ಇನ್ನು ಮನೆಗೆ ವಾಪಸ್ ಬರ್ತಿದ್ದೇವೆ.
ಮನೆಗೆಲ್ಲ ಕೆಳಗೆ
ಕೆಳಗೆ ಹೋಗ್ಲಿಕ್ಕಿಲ್ಲ ಇನ್ನು ಮನೆಗೆ.
ಒಂದ್ಸತಿ ಒಂದ್ಸತಿ ಹೋಗಿ ಬರುವ.
ಬೇಡ, ಅಲ್ಲಿ ಬೇಡ, ಅಲ್ಲಿ ನೀರು ಜಾಸ್ತಿ ಉಂಟು.
ಒಂದ್ಸತಿ ಒಂದ್ಸತಿ
ಏ, ಕೆಸರಲ್ಲೆಲ್ಲ ಆಟ ಆಡ್ಬೇಡವ ಗೌತು, ಚಪ್ಪಲಲ್ಲೆಲ್ಲ ಕೆಸರಾಗುದಲ್ಲ.
ಬನ್ನಿ, ಒಮ್ಮೆ ಕೆಳಗೆ ಬನ್ನಿ ಬನ್ನಿ, ಒಮ್ಮೆ ಬನ್ನಿ ಬನ್ನಿ.
ಅಲ್ಲಿ ಬೇಡ, ಅಲ್ಲಿ ಬೇಡ. ಓ, ಈಗ ದಾರಿ ಚೇಂಜ್ ಮಾಡಿದಾರ.
ಇದು ದಾರಿ, ಇದು ದಾರಿ.
ಹ್ಮ್
ತಾತ, ಅಪ್ಪ ತಾತ ಮಾಡಿದ್ದು.
ಹ್ಮ್
ನಾನು ಈಗ ನನ್ನ ಚಪ್ಪಲ್ ಮಾತ್ರ ಕೆಂಪು ಚಪ್ಪಲ್. ನಂದು ಕೂಡ ಕೆಂಪಿದೆ.
ಇದು ನಮ್ಮ ಮನೆ ಹತ್ತಿರದ ದಾರಿ, ಒಳಗಿನಿಂದ ನಡ್ಕೊಂಡು ಹೋಗುವಂತ. ಇಲ್ಲಿ ನಮ್ಮ ಸಣ್ಣ ಒಂದು ಹಳ್ಳದ ಹತ್ತಿರ ಹೋಗ್ತಿದ್ದೇವೆ. ಮೊದಲೆಲ್ಲ ನಾವು ಇಲ್ಲಿಂದಲೇ ಹೋಗಿ ಇಲ್ಲೆಲ್ಲ ಬಟ್ಟೆ ಒಗೆದು ಬರ್ತಿದ್ದೇವೆ. ಇವಾಗ ಮಾತ್ರ ಬಟ್ಟೆ ಒಗಿಲಿಕ್ಕೆಲ್ಲ ಇಲ್ಲಿಂದ ಹೋಗುದಿಲ್ಲ. ಯಾಕೆಂತ ಹೇಳಿದ್ರೆ ಈಗ ಟ್ಯಾಪು ಪೈಪೆಲ್ಲ ಮನೆಗೆ ಆದ್ದರಿಂದ ಅಲ್ಲೇ ಒಗಿತಾರೆ. ಮೊದಲೆಲ್ಲ ಮೊದಲಿನ ಕಾಲದಲ್ಲೆಲ್ಲ ಇಲ್ಲಿ ಬಂದು ನಾವು ಬಟ್ಟೆ ಒಗೆದು ಹೋಗ್ತಿದ್ದೆವು. ಏ ಅಕಲ್ಲಿ ಬೈಯುದು. ಹಾ, ಹೋಗು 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 ಹೋಗು. ಏ ಏ ಏ ಸಾಕು ಸಾಕು ಸಾಕು, ಹೋಗು. ನೋಡಿ, ಓ ಅಲ್ಲಿ ಒಂದು ಕಲ್ಲು ಕಾಣ್ತುಂಟಲ್ಲ, ಅದರಲ್ಲಿ ಬಟ್ಟೆ ಒಗಿತಿದ್ರು. ನೋಡಿ, ನೀರು ಈಚೆಂದಾಗಿ ಆಚೆ ಹೋಗ್ತಾ ಇರ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಲಾಗನ್ನು ಇಲ್ಲಿಗೆ ಮುಗಿಸಿದ್ದೇನೆ. ಮಳೆ ಕೂಡ ಬಂತು.